ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ಇನ್ನು ಮುಂದೇನು ಮತ್ತೇನು ಗತಿ ಎಂದೆಲ್ಲ ಯಾವತ್ತೂ ಅಂಜದಿರು, ಏಕೆಂದರೆ ವಿಧಿಯ ಲೇಖನಕ್ಕೆ ನಿನ್ನ ಕೈಯಲ್ಲಿಲ್ಲ ಎಂದು ಸೂಚಿಸುತ್ತಾರೆ ಮಾನ್ಯ ಡಿ,ವಿ, ಗುಂಡಪ್ಪನವರು. ಈ ಮುಕ್ತ ಲೋಕದಲ್ಲಿ ನಾವು ಹುಟ್ಟುವಾಗಲೇ ನಮ್ಮ ಹಣೆ ಬರಹ ವಿಧಿ ಬರುತ್ತೆ ಎಂಬುದೇ ನಂಬಿಕೆ ಎಂಬುದಕ್ಕೆ ಕೋಲಾರ ಪಟ್ಟಣದ ಯಾಸಿನ್ ಹಳ್ಳಿ ಜೀವನದ ದುರಂತದ ಸರಮಾಲೆ ಇಲ್ಲಿದೆ ನೋಡಿ.
2002ರಲ್ಲಿ ಯಾಸೀನ ಪೂನಾದಲ್ಲಿ ತನ್ನ ಸಂಬಂಧಿಕರ ಮದುವೆಯನ್ನು ಮುಗಿಸಿಕೊಂಡು ತಾನು ಕೆಲಸ ಮಾಡುತ್ತಿದ್ದ ಗೋವಾಕ್ಕೆ ರೈಲ್ವೆನಲ್ಲಿ ಹೊರಡುವ ಸಮಯದಲ್ಲಿ ರೈಲ್ವೆ ಪ್ರಯಾಣಿಕರಿಂದ ಸಾಕಷ್ಟು ತುಂಬಿದ ಸಂದರ್ಭದಲ್ಲಿ ನಾನು ರೈಲು ಬಾಗಿಲ ಬಳಿ ಕುಳಿತೆ. ಆದರೆ ಯಾವುದೋ ಒಂದು ವಿಧಿಯಾಟ ನನಗೆ ಗೊತ್ತಾಗದಂತೆ ನನ್ನ ಜೋಲಿ ಹೋಗಿ ಬಿದ್ದೆ. ಆ ಒಂದು ಸಮಯದಲ್ಲಿ ನನ್ನ ಎರಡು ಕಾಲುಗಳು ರೈಲು ಚಕ್ರಕ್ಕೆ ಸಿಲುಕಿ ನುಚ್ಚು ನುಚ್ಚು ಆಗಿ ಹೋದವು. ಆವಾಗಿನಿಂದ ನನ್ನ ಜೀವನದ ಆಸೆ ಆಕಾಂಕ್ಷೆಗಳೆಲ್ಲ ಮುರಿದು ಹೋದವು.
ನೋಡ್ರಿ, ಅವಾಗಿಂದ ಕಾಲು ಬ್ಯಾನಿನ ಭಾಳ ಹೆಚ್ಚಾಗ್ಬಿಟ್ಟೈತಿ, ಭಾಳ ಪೇನ್ ಆಕೈತಿ ಒಳಗಿಂದೊಳಗೆ. ನಂತರ ಇದು ಘಟನೆ ಆಗಿ ಇವತ್ತಿಗೆ 13 ತಾರೀಕು 2002ನಾಗ, ಮೇ ತಿಂಗಳ 2002ನಾಗ ಆಯಿತು ಘಟನೆ ಇದು. ನಾನು ಪುನಾದಿಂದ ಗೋವಾದಲ್ಲಿ ಇರ್ತಿದ್ದೆ, ಗೋವಾಕ್ಕೆ ಕೆಲಸ ಮಾಡ್ತಿದ್ದೆ. ಪುನಾದಿಂದ ಮಾಮನ ಲಗ್ನ ಮುಗಿಸ್ಕೊಂಡು ಗೋವಾಕ್ಕೆ ಹೋಗುವಾಗ ದಾರಿಯಲ್ಲಿ ರೈಲ್ವೆದಾಗ ಫುಲ್ ಇತ್ತು ರೈಲ್ವೆ, ಬಾಕಲ್ನಾಗ ಕೂತಿದ್ದೆ. ಅದು ಬಾಕಲ್ ಹಿಂದೊಬ್ಬರು ಹಿಡ್ಕೊಂಡು ಕೂತಿದ್ದರು.
ಸತತವಾಗಿ 18 ವರ್ಷಗಳಿಂದ ನಾನು ಹೊರ ಜಗತ್ತೇ ನೋಡಿಲ್ಲ. ನನ್ನ ಬದುಕು ಕತ್ತಲಮಯವಾಗಿದೆ. ದಿನನಿತ್ಯದಲ್ಲಿ ನಾನು ಸಾಕಷ್ಟು ನರಕಯಾತನೆ ಅನುಭವಿಸುತ್ತಿದ್ದೇನೆ. ನನ್ನ ದಿನನಿತ್ಯದ ಕರ್ಮ ಕಾರ್ಯಗಳಿಗೆ ನನಗೆ ನನ್ನ ವಯಸ್ಸು ಆದ ತಂದೆ ತಾಯಿಯೇ ನನಗೆ ಆಸರೆಯಾಗಿದ್ದಾರೆ. ನನ್ನನ್ನು ಎತ್ತಿಕೊಂಡು ನನ್ನ ದಿನನಿತ್ಯದ ಕಾರ್ಯಗಳಿಗೆ ಸಹಾಯ ಮಾಡುತ್ತಿದ್ದಾರೆ. ಇದರ ಜೊತೆಯಲ್ಲಿ ಕುಟುಂಬದಲ್ಲಿಯ ವಿಪರೀತ ಕಿತ್ತು ತಿನ್ನುವ ಬಡತನ, ತಂದೆ ಕೂಲಿ ನಾಲಿ ಮಾಡಿದ ಅಲ್ಪ ಸ್ವಲ್ಪ ಪ್ರಮಾಣದ ಹಣದಲ್ಲಿ ನನ್ನ ದವಾಖಾನೆ ಹಾಗೂ ಕುಟುಂಬದ ನಿರ್ವಹಣೆಯನ್ನು ನಿಭಾಯಿಸುವುದು ಕಷ್ಟದ ಮಾತಾಗಿದೆ. ಪ್ರತಿ ತಿಂಗಳು ನನ್ನ ಆಸ್ಪತ್ರೆಯ ಖರ್ಚು ಸುಮಾರು 8,000 ರೂಪಾಯಿಗಳವರೆಗೆ ಬರುತ್ತದೆ. ಒಂದೊಂದು ತಿಂಗಳ ದುಡ್ಡು ಹೊಂದಾಣಿಕೆಯಾಗದ ಸಂದರ್ಭದಲ್ಲಿ 3-4 ತಿಂಗಳಿಗೊಮ್ಮೆ ಆಸ್ಪತ್ರೆಗೆ ಹೋಗುತ್ತೇವೆ. ನಾನು ಸಹ ತಂದೆಗೆ ಸ್ವಲ್ಪ ಆಸರೆ ಆಗಬೇಕೆಂದು ಮನೆಯಲ್ಲಿಯೇ ಮೊಬೈಲ್ ಫೋನ್ ರಿಪೇರಿ ಮಾಡಿಕೊಂಡಿರುತ್ತೇನೆ. ಆದರೆ ನನ್ನ ಕೃತಕ ಕಾಲು ಜೋಡಣೆಗೆ ವೈದ್ಯರು 15ರಿಂದ 20 ಲಕ್ಷಗಳವರೆಗೆ ಹಣ ಖರ್ಚಾಗಬಹುದೆಂದು ಹೇಳುತ್ತಾರೆ. ನನ್ನ ಕುಟುಂಬಕ್ಕೆ 200 ರೂಪಾಯಿ ಕೊಡಿಸುವುದು ಆಗದ ಪರಿಸ್ಥಿತಿಯಲ್ಲಿ ಇದೆ. ಆದರೆ ವಿಧಿಯಾಟ, ಹಣೆ ಬರಹ ಇದು ಹಾಗೆ ಹೋಗಬೇಕಲ್ವಾ, ಏನು ಮಾಡಲು ಸಾಧ್ಯ ಎಂದು ಪಾಪ ಬಡಜೀವ ನೊಂದು ಮಾತನಾಡಿತ್ತು.
ಅದು ಬಾಕ್ಲ ಬಂದು ನನಗೆ ಬಡೀತು ಅನ್ನೋದು ಗೊತ್ತಿಲ್ಲ, ಅಥವಾ ಏನು ಬ್ಯಾಲೆನ್ಸ್ ಹೋಯ್ತು ಗೊತ್ತಿಲ್ಲ. ಅದು ಒಂದು ಕೈ ಹಿಡ್ದಿದ್ದೆ, ಒಂದು ಕೈ ಬಿಟ್ಟಿದ್ದೆ. ಅದು ತಳಗೆ ಬೀಳ್ತೀನಂತ ಏನು ಮಾಡಿದೆ, ಅದು ರೈಲ್ವೆಗೆ ಕೈ ಹಿಡ್ಕೊಂಡು ಜೋತ್ ಬಿದ್ದಿದ್ದಕ್ಕೆ ಕಾಲೆಲ್ಲ ಒಳಗಡೆ ಹೋಗ್ಬಿಡ್ತು.
ಎಲ್ಲ ಗಾಲಿ ಒಳಗೆ ಕಾಲು ಹೋಗ್ಬಿಡ್ತು. ಈ ಥರ ಆಕ್ಸಿಡೆಂಟ್ ಆಯಿತು ನಮ್ಮದು ಕರಾಡ್ ಬೆಲೆಕ್.
ಆದರೆ ವಿಧಿಯಾಟದಲ್ಲಿ ತನ್ನ ಎರಡು ಕಾಲು ಕಳೆದುಕೊಂಡಿರುವಂತಹ ಯಾಶೀನ ಹಳ್ಳಿ ಎಂಬ ಬಡ ಜೀವನಕ್ಕೆ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ರವರು ಆಸರೆಯಾಗಿ ಯಾಶೀನ ಹಳ್ಳಿ ಎಂಬ ಯುವಕನ ಜೀವನಕ್ಕೆ ಮಾನ್ಯ ಸಚಿವರು ಬೆಳಕಾಗಬೇಕೆಂದು FM news ಈ ಮೂಲಕ ಕಳಕಳಿಯಿಂದ ವಿನಂತಿ ಮಾಡುತ್ತದೆ.
ಇದೇ ಆಗಿದ್ದು ಘಟನೆ. ಆವತ್ತಿಂದ ಕಾಲು ಬ್ಯಾನಿ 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 ಭಾಳ ಐತ್ರಿ. ಒಂದು ದಿವ್ಸಕ್ಕೆ 150 ರೂಪಾಯಿ ಮೆಡಿಸನ್ ಅದರದೇ ಐತಿ. ಪೇನ್ ಕಿಲ್ಲರ್ ಇಂಜೆಕ್ಷನ್ ತೊಗೊಳ್ಳೋದೇ ತೊಗೊಳ್ಳೋದು, ಹಿಂಗಾಗ್ಬಿಟ್ಟೈತೆ ಅದು.
ಇಲ್ಲ, ಮತ್ತೆ ಡಾಕ್ಟ್ರಿಗೆ ಯಾರ್ಯಾರು ತೋರಿಸಿದ್ರೇನು ಸರ್ ಇದನ್ನು?
ಡಾಕ್ಟರ್ Bijapur ನಲ್ಲಿ ಡಾಕ್ಟ್ರಿಗೆ ತೋರಿಸಿದ್ರಿ, ಬೆಲ್ಗಾಮ್ನಲ್ಲಿ ಡಾಕ್ಟ್ರಿಗೆ ತೋರಿಸಿದ್ದೆವು. ಅವರೆಲ್ಲ ಇಲ್ಲ ಅದು ನರ ಕಟ್ಟಾಗೈತಿ, ಅದಕ್ಕೆ ಬ್ಯಾನಿ ಆಗ್ತೈತಿ, ಮತ್ತು ಕಮ್ಮಿ ಆಕೈತಿ, ಅದು ಮುಂದೆ ಬರ್ತಾ ಬರ್ತಾ ಕಮ್ಮಿ ಆಕೈತಿ ಅಂತ ಇದೇ ಥರ ಹೇಳ್ತಾ ಇರ್ತಾರೆ.
ಇಲ್ಲ, ಮತ್ತೊಂದು ಏನು ಕೃತಕ ಕಾಲುಗಳು ಜೋಡಣೆ ಮಾಡೋದ್ರ ಬಗ್ಗೆ?
ಅದು ಕಾಲು ಜೋಡಣೆ ಮಾಡೋ ಬಗ್ಗೆ ಮೊನ್ನೆ ಕೇರಳ ಡಾಕ್ಟ್ರಿಗೆ ಮಾತಾಡೀನಿ ರೀ.
ಹ್ಞೂ
ಅವರು ಇನ್ನೊಂದು ಕೆಲವೊಂದು ಟೈಮ್ ಹೇಳ್ಯಾರ ರೀ, ಒಂದು 5 ತಿಂಗಳು ಟೈಮ್ ಹೇಳ್ಯಾರ ರೀ.
ಹ್ಞೂ
5 ತಿಂಗಳು ಬಿಟ್ಟು ನಮಗೆ ಭೇಟಿ ಮಾಡಿರಿ, ಸೆಪ್ಟೆಂಬರ್ನ್ಯಾಗ ನಿಮ್ದು ನೋಡೋನು ಆಪ್ರೇಷನ್ ಮಾಡೋಣ ಅಂತ ಈ ಥರ ಹೇಳ್ಯಾರ. ಮತ್ತು ಸಾಹೇಬರು ಶಿವಾನಂದ ಮಿನಿಸ್ಟರ್ ಅವರು ಬಂದಿದ್ದರು, ಸಾಹೇಬರು ಹೇಳ್ಯಾರ ಅವರು, ಆಗಲಿಪ್ಪ ನೀ ಆಪ್ರೇಷನ್ ಮಾಡ್ಕೊ, ನೋಡೋನು ಎಷ್ಟಾಗತ್ತೆ ನಿಂದು ಖರ್ಚು ನಾವು ಕೊಡ್ತೇವಂತ ಶಿವಾನಂದ ಸಾಹೇಬರು ಹೇಳ್ಯಾರ ರೀ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ನಾವು ಭಾಳ ಪ್ರಯತ್ನ ಮಾಡಾಕತ್ತೀವಿ ಆ ಕಡೆ ಈ ಕಡೆ ಎಲ್ಲ. ನಮ್ಮ ತಮ್ಮನೂ ಭಾಳ ಪ್ರಯತ್ನ ಮಾಡಾಕ್ತಾನೆ ರೀ. ಬಾಂಬೆಗೆ ಅದು ಹೋಗಿ ಅಲ್ಲೇ ಹಾಸ್ಪಿಟಲ್ನಾಗ ಕೇಳ್ಕೊಳ್ಳೋದು, ಮತ್ತು ಬೇರೆ ಕಡೆ ಇನ್ನೊಬ್ಬರು ಭಾಳ ಟ್ರೈ ಮಾಡಾಕ್ತಾರೆ. ಬಡೆ ಬೈ ಆಗಲಿ ಅವರೆಲ್ಲರೂ, ಚಾಂದ್ ಬೈ ಅವರು ಭಾಳ ಪ್ರಯತ್ನ ಮಾಡಾಕತ್ತಾರೆ.
ಹ್ಞೂ ಹ್ಞೂ
ಎಲ್ಲ ಲಘು ಆಪ್ರೇಷನ್ ಮಾಡಿಸ್ಬೇಕು, ಅವನಿಗೆ ಸರಿಯಾಗಿ ಮಾಡಬೇಕು, ನಡ್ಸಂಗೆ ಮಾಡಬೇಕು ಅಂತ ಎಲ್ಲರೂ ಭಾಳ ಪ್ರಯತ್ನ ಮಾಡಾಕತ್ತಾರೆ. ಆದರೆ ಅದು ಏನೋ ಟೈಮ್ ಕೂಡಿ ಬರಲಾರ್ದಂಗೆ ಸ್ವಲ್ಪ ತೊಂದರೆ ಆಗಿಬಿಟ್ಟಿದೆ.
ಹ್ಞೂ. ಅಲ್ಲ, ಆಪ್ರೇಷನ್ಗೆ ಇಷ್ಟು ಅಮೌಂಟ್ ಅಂತೇಳಿ ಏನಾರ ಹೇಳಿದ್ರೇನು ಸರ್?
ಹೀಗಾಗಿ ಆಪ್ರೇಷನ್ ಅಮೌಂಟ್ ನೋಡ್ರಿ, ಜಸ್ಟ್ ಒಂದು ಅಂದಾಜಿನ ಮೇಲೆ ಹೇಳ್ತಾ ಇದ್ದೇನೆ. ಡಾಕ್ಟರ್ದ ಅವರು ಈಗ ಕೇರಳದವರು ಹ್ಯಾಂಡ್ ಫಿಟ್ಟಿಂಗ್ ಏನು ಮಾಡ್ಯಾರ, ಡಬಲ್ ಹ್ಯಾಂಡ್ ಟ್ರಾನ್ಸ್ಪ್ಲಾಂಟ್ ಅಂತ ಆಪ್ರೇಷನ್ ಮಾಡ್ಯಾರ.
ಹ್ಞೂ
ಅದಕ್ಕೆ ಕಮ್ಮಿ ಕಮ್ಮಿ 10 ಲಕ್ಷಕ್ಕಿಂತ ಹೆಚ್ಚು ಖರ್ಚಾಗೈತೆ ಅಂತ ಒಂದು ಲೆಕ್ಕ ಬರಾಕ್ತೈತಿ.
ಹ್ಞೂ
ಆದರೆ ನಮ್ಮದು ಕಾಲಿಂದ ಅಂದರೆ ಅದು 15 ದಾಟಿ ಹೋಗ್ಬೋದು, ಒಂದು 20 ಲಕ್ಷ ಸನೇಕ ಹೋಗುತ್ತೆ ಅಥವಾ 15 ಲಕ್ಷ ಹೋಗುತ್ತೆ ಅನ್ನೋದು ಪೂರ್ತಿ ನಮಗೆ ಗೊತ್ತಾಗ್ತಾ ಇಲ್ಲ ಏನು ಅನ್ನೋದು.
ಹ್ಞೂ
ಯಾಕಂದರೆ ಅವರು ನಮಗೆ ಡಾಕ್ಟರ್ಸು ಡೀಟೇಲ್ನು ಹೇಳೇ ಇಲ್ಲ.
ಹ್ಞೂ ಹ್ಞೂ.
ನಾನು ಇನ್ನೊಂದು ಸಲ ಅವ್ರಿಗೆ ಕೇರಳ ಡಾಕ್ಟ್ರುಗಳಿಗೆ ಮಾತಾಡಿ ಡೀಟೇಲ್ಸ್ ಏನು ಅನ್ನೋದು ತಿಳ್ಕೊತೀನಿ, ಎಷ್ಟು ಖರ್ಚು ಬರುತ್ತೆ, ಆಪ್ರೇಷನ್ ಯಾವಾಗ ಮಾಡೋಕ್ಕಾಗತ್ತೆ ಏನು ಅನ್ನೋದು.
ಇಲ್ಲ, ನಿಮ್ಮ ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಹಿನ್ನೆಲೆ ಬಗ್ಗೆ ಏನು ಹೇಳ್ತೀರಿ ಸರ್?
ಹಿಂಗೈತಿ ಸರ್. ಆರ್ಥಿಕ ಪರಿಸ್ಥಿತಿ ಏನು ಹೇಳಂಗಿಲ್ಲ ರೀ ಅದು. ಆರ್ಥಿಕ ಪರಿಸ್ಥಿತಿ ನಮ್ಮ ತಂದೆಯವರು ಮೊದಲು ಗೌಂಡಿ ಕೆಲಸ ಮಾಡ್ತಿದ್ರು, ಈಗ ಅವರು ಕೆಲಸ ಬಿಟ್ಟಿದ್ದಾರೆ, ಭಾಳ ಕಮ್ಮಿ ಐತಿ.
ಹ್ಞೂ
ನಮ್ಮ ಸಣ್ಣ ತಮ್ಮ ಒಬ್ಬ ಅದಾನ ರೀ, ಅವನು ಒಂದು ಅರ್ಬಿದ ಸಾಂದ್ ಅಂಗಡಿ ಐತಿ ಅವನದು, ಅದನ್ನು ಒಂದು ನಡಿತೈತಿ.
ಹ್ಞೂ
ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಚಲೋ ಇಲ್ಲ, ಭಾಳ
ಈಗ ಸದ್ಯ ನಿಮ್ಮ ಕೆಲಸ ಏನು ಮಾಡತ್ತೀರಿ ಸರ್?
ಸರಿಯಾಗಿಲ್ಲ. ನಾನು ಸದ್ಯಕ್ಕೆ ಈಗ ಮೊಬೈಲ್ ರಿಪೇರಿ ಮಾಡ್ತೇನೆ ರೀ.
ಹ್ಞೂ
ಅಷ್ಟೇ ಒಂದು ದಿವ್ಸಕ್ಕೆ ಒಂದು 100-200 ರೂಪಾಯಿ ಬರುತ್ತೆ, ಅಷ್ಟೇ ನನಗೆ ಮೆಡಿಸಿನ್ಗೆ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಆದರೆ ಮನೆ ಪರಿಸ್ಥಿತಿ ಅಷ್ಟೊಂದು ಸರಿ ಇಲ್ಲ,
ಭಾಳ ಜೀವನ ಭಾಳ ತೊಂದರೆ ಒಳಗೆ ಐತಿ.
ಭಾಳ ಜೀವನ ಭಾಳ ತೊಂದರೆ ಐತ್ರಿ, ಹೇಳಕ್ಕೆ ನಮಗೂ ಚಲೋ ಅನ್ಸಲ್ಲ. ಹಿಂಗಾಗಿ ನಾ ಇಷ್ಟು ವರ್ಷ ಆದರೂ MLA ಸಾಹೇಬರು ಇಲ್ಲೇ ಬರ್ತಿದ್ರು, ಮಿನಿಸ್ಟರ್ ಶಿವಾನಂದ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವ್ರಿಗೆ ನಾವು ತೊಂದರೆ ಕೊಟ್ಟೇ ಇಲ್ಲ, ಅವ್ರಿಗೆ ಕೇಳೇ ಇಲ್ಲ.
ಹ್ಞೂ ಹ್ಞೂ
ಈ ಸಲ ಸ್ವಲ್ಪ ಅವರು ಮಿನಿಸ್ಟರ್ನೂ ಆಗ್ಯಾರ, ಇಲ್ಲ ಈ ಸಲ ಅವ್ರಿಗೆ ಸ್ವಲ್ಪ ಕೇಳೇ ಬಿಡೋಣ, ಮಾತಾಡೇ ಬಿಡೋಣ, ಏನರ ಮಾಡೋಣ, ನಿಮ್ಗೆ ಅವರು ಏನರ ಮಾಡ್ತಾರೆ ಹೆಲ್ಪ್ ಅವರು ಅಂತ ಎಲ್ಲರೂ ಹೇಳೋಣ.
ಹ್ಞೂ ಹ್ಞೂ
ಶಿವಾನಂದ್ ಸಾಹೇಬ್ರಿಗೆ ಭೇಟಿ ಆದ್ರು ಮೊನ್ನೆ ಹಿಂಗೆ ಬಂದು ಅವಾಗ ಭೇಟಿ ಆಗಿದ್ರು.
ಹ್ಞೂ ಹ್ಞೂ. ಅಲ್ಲ, ದಿನಚರಿ ಕಾರ್ಯ, ನಿಮ್ಮ ದಿನಚರಿ ಉಪಯೋಗ ಕಾರ್ಯಗಳು ಸ್ವಲ್ಪ ತೊಂದರೆ ಆಗ್ತದೆ ಅಂತ ರೀ.
ಭಾಳಷ್ಟು ತೊಂದರೆ ಏನು ಸಂಡಾಸ್ಕದು ಹೋಗೋ ಟೈಮ್ದಾಗ ಅಂದರೆ ನಮ್ಮ ತಂದೆಯವರು ಅವರೇ ಎಬ್ಬಿಸಿ ಕುಡಿಸ್ತಾರೆ. ನಾನು ಅಂಕರ ಪಲಂಗ್ ಮೇಲೆ ಕೂತಿದ್ದ ತಳಗೆ ಇಳಕ್ಕೆ ಬರೋದಿಲ್ಲ, ಕಾಲು ಬ್ಯಾನೆ ಅಂಕರ ಭಾಳ ಐತಿ.
ಹ್ಞೂ ಹ್ಞೂ
ಏನು ಅದು ನಾವು ಶಿವಾನಂದ ಸಾಹೇಬ್ರ ಮ್ಯಾಗ ಭರೋಸೆ ಮಾಡೇವ್ರಿ, ಅವರು ಏನು ಮಾಡಿಸ್ತಾರೆ ಆಪ್ರೇಷನ್ ಅದು ಏನು ಸುಲಭವಾಗಿ ಆಗಲಿ ಅಂತ ಪ್ರಯತ್ನ ಮಾಡಾಕ್ತಾರೆ, ಏನೋ ನೋಡಬೇಕು.
ಹ್ಞೂ ಹ್ಞೂ. ಇಲ್ಲ, ಮದುವೆ ಆಗೈತೆ ಸರ್ ನಿಮ್ದು?
ಇಲ್ಲ ಇಲ್ಲ ಸರ್, ಇಲ್ಲ.
ಮದುವೆ ಆಗಿಲ್ಲ. ಎಷ್ಟು ಮಂದಿ ಅಣ್ಣ ತಮ್ಮಂದಿರು ಸರ್?
ಅದು ಒಂದು ನಮ್ಮ ತಂಗಿಯವರು 3 ಮಂದಿ ಅದಾರೆ, ಮತ್ತು ನಮ್ಮ ಇನ್ನೊಬ್ಬ ತಮ್ಮ ಅದಾನ ರೀ.
ಹ್ಞೂ ಹ್ಞೂ
5 ಮಂದಿ ಟೋಟಲ್ ನಾವು. ಅಂದರೆ ತಮ್ಮ ಒಬ್ಬನ ಇನ್ನೊಬ್ಬ ಅದಾನ, ತಂಗಿಯವರು 3 ಮಂದಿ.
ಹ್ಞೂ ಹ್ಞೂ. ಇದೆಲ್ಲ ಹೊರಗೆ ಈಗ ನಿಮ್ಮ ತಂದೆಯವ್ರ ಮೇಲೆ ಐತಿ ನಂಗೆ ಸರ್.
ಹಿಂಗೆ ಎಲ್ಲ ಭಾಳ ಅವ್ರ ತಂದೆ ಮ್ಯಾಗ ಐತ್ರಿ ಎಲ್ಲ.
ಸರಿ ಸರ್.
ಹಿಂಗೈತ್ರಿ. ನಮ್ಮ ತಮ್ಮಂದು ಇದೇ ಈಗ ಇಷ್ಟ ಅಂಗಡಿ ಸ್ಟಾರ್ಟ್ ಆಗುತ್ತೆ, ಒಂದು ವರ್ಷ ಏನಾಯಿತು ಅಂದರೆ ಅಷ್ಟೊಂದು ಚಲೋ ವ್ಯಾಪಾರ ಇಲ್ಲ ಅಂತ ಅನ್ಸಾಕತ್ತೈತ್ರಿ.
ಹ್ಞೂ ಹ್ಞೂ. ಸರಿ ಸರ್. ಈಗ ಕೇರಳಕ್ಕೆ ಹೋಗೋದು ಏನಾರ ಪ್ಲ್ಯಾನಿಂಗ್ ಮಾಡ್ಕೊಂಡಿರಿ ಸರ್?
ಹಿಂಗೆ ಕೇರಳಕ್ಕೆ ರೀ ಸರ, ಮೊನ್ನೆ ಫೋನ್ ಹಚ್ಚಿದ್ದೆ ಡಾಕ್ಟ್ರಿಗೆ ನಾವು.
ಹ್ಞೂ
ಅವರು ಲೆಗ್ ಟ್ರಾನ್ಸ್ಪ್ಲಾಂಟ್ ಬಗ್ಗೆ ಹೇಳಿದರು. ಇಲ್ಲ ಸ್ವಲ್ಪ ಟೈಮ್ ಆಗಾಕತ್ತೈತಿ, ಅದ್ರ ಮ್ಯಾಗೆ ನಮ್ದು ರಿಸರ್ಚ್ ನಡ್ದೈತಿ, ಸ್ಟಡೀಸ್ ನಡ್ದೈತಿ, ನೀವು ಇನ್ನೊಂದು 5 ತಿಂಗಳು ಬಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡಿರಿ, ಭೇಟಿ ಆಗ್ರಿ ಅಂತ ಕೇರಳ ಡಾಕ್ಟ್ರಿಗೆ ಈ ಥರ ನಮ್ಗೆ ಹೇಳ್ಯಾರ ರೀ.
ಹ್ಞೂ ಹ್ಞೂ.
ಹಿಂಗೈತಿ. ನಾವು ಏನೈತಿ ಅವ್ರು ಈ ಥರ ಹೇಳ್ಯಾರಂದರೆ ನಾವು ಅವ್ರದ್ದೇ ಮಾತು ಕೇಳಬೇಕು ಅಥವಾ ಬೇರೆ ಕಡೆನೂ ಟ್ರೈ ಮಾಡ್ಬೇಕಂತ ಬೇರೆ ಕಡೆನೂ ಟ್ರೈ ಮಾಡಾಕತ್ತೇವೆ, ನೋಡಾಕತ್ತೇವೆ.
ಎಷ್ಟು ನಿಮ್ಮ ಕಾಲಿ ಅದು ಕೃತಕ ಕಾಲಾದ್ರೆ ಸ್ವಲ್ಪ ಅನುಕೂಲ ಆಗ್ತದೆ ನಂಗೆ ಆತ ನಿಮ್ಮ
ಭಾಳ ಭಾಳ ಅನುಕೂಲ ಆಗತ್ತಿ. ಕಮ್ಮಿ ಕಮ್ಮಿ ಇಲ್ಲಿಕಂದ್ರೆ ನೋಡ್ರಿ 17-18 ವರ್ಷ ಆಯಿತು ನಾನು ಒಂದು ಜಾಗ ಮ್ಯಾಗ ಕೂತಿದ್ದ, ಮನ್ಯಾಗ ಒಂದೇ ಜಾಗ ಮ್ಯಾಗ ಕೂತಿದ್ದೀನಿ.
ಹ್ಞೂ ಹ್ಞೂ. 18 ವರ್ಷದಿಂದ ಸರ್.
18 ವರ್ಷ ಆಗಾಕ ಬರ್ತೀರಿ ಸರ್.
ಹೊರಗಿನ ಜಗತ್ತೇ ಏನಾಯ್ತು ಅಂತ ಗೊತ್ತಿಲ್ಲ.
ಹೊರಗಿನ ಜಗತ್ತು ಏನು ಅನ್ನೋದೇ ಗೊತ್ತಿಲ್ಲ. ಅದು ಯಾವ್ದಾರು 3-4 ವರ್ಷದ ಒಂದು ಸಲ ಸ್ವಲ್ಪ ಏನು ಕಾರ್ನ್ಯಾಗ ದವಾಖಾನೆಗೆ ಹೋದೆ ಅಂದರೆ ಅವಾಗಿಂದ ಏನರ ಹೊರಗಿನ ಬಗ್ಗೆ ಗೊತ್ತಾಗೋದು.
ಹ್ಞೂ. ಸರಿ.
ಭಾಳ ತೊಂದರೆ ಐತ್ರಿ ಅದು, ಹೇಳಬಾರ್ದು. ನನಗೆ ನಮ್ಮ ಕಷ್ಟ ನಮ್ಮ ಕಷ್ಟ, ನಮ್ಮ ತೊಂದರೆ ನನಗೆ ಹೇಳ್ಕೊಳಕ್ಕೆ ಚಲೋ ಅನ್ಸೋದಿಲ್ಲ.
ಇಲ್ಲ, ಪ್ರತಿ ತಿಂಗಳು ಯಾವ ಡಾಕ್ಟ್ರ್ ಕಡೆ ತೋರಿಸ್ತೀರಿ?
ನಮ್ಮ ನಸೀಬ್ ಅದು, ಹ್ಯಾಂಗೆ ಇರ್ತೇವೆ ನಾವು ಹಾಗೆ ಇರೋದು. ಯಾಕೆ ಜನರ ಮುಂದೆ ಹೇಳ್ಕೋತ ನಮ್ದು ಇದನ್ನು ಮಾಡ್ಕೊಳ್ಳೋದು ಅಂತ ನಾನು ಹೇಳೋದೇ ಇಲ್ಲ.
ಹ್ಞೂ, ಸರಿ ಸರ್. ಈಗ ಯಾವ ಯಾವ ಡಾಕ್ಟ್ರ್ ಕಡೆ ತೋರಿಸ್ತಾ ಇದ್ದೀರಿ ಸರ್ ಸ್ಟೇಟ್ಮೆಂಟ್, ಯಾವ ಡಾಕ್ಟ್ರ್ ಕಡೆ?
ನಾವು ಮೊದಲು ಸ್ಟೇಟ್ಮೆಂಟ್ ಈಗ ಇನ್ನೊಬ್ಬರು ಡಾಕ್ಟ್ರ್ ಅದಾರೆ ರೀ.
ಹ್ಞೂ
ಆಯಿತು, ಪ್ರಕಾಶ್ ಸಾಸ್ನೂರ್ ಅಂತ Bijapur ನಾಗ ಇನ್ನೊಬ್ಬ ಡಾಕ್ಟ್ರ್ ಅದಾರ. ಅವ್ರ ಕಡೆನೂ ಸ್ವಲ್ಪ ಕಾಲು ಬ್ಯಾನಿ ಆಗೋದಕ್ಕೆ ಮುಂಚೆ ತೋರ್ಸಾಕತ್ತೇವೆ, ಭಾಳ ಬ್ಯಾನಿ ಆಗಾಕತ್ತೈತೆ ಅಂತ.
ಹ್ಞೂ ಹ್ಞೂ ಹ್ಞೂ. ಪ್ರತಿ ತಿಂಗಳು ನಿಮಗೆ ಎಷ್ಟು ಖರ್ಚು ಬರುತ್ತೆ ಸರ್ ನಿಮ್ಮ ದವಾಖಾನೆದು?
ಭಾಳ ದವಾಖಾನೆಯಿಂದ ನಾವು ಒಂದು ಸಲ ಕಾರ್ ಮಾಡ್ಕೊಂಡೆ ದವಾಖಾನೆಗೆ ಹೋದರೆ ಕಮ್ಮಿ ಕಮ್ಮಿ ಒಂದು 5,000 ರೂಪಾಯಿ ಖರ್ಚಾಗೇ ಬಿಡುತ್ತೆ.
ಹ್ಞೂ. ಪ್ರತಿ ತಿಂಗಳು 5,000? ಹ್ಞೂ
ಹಾಂ, ಇದು ಪ್ರತಿ ತಿಂಗಳಂತ ನಾವು ದವಾಖಾನೆಗೆ ಹೋಗೋದಿಲ್ಲ.
ಹ್ಞೂ
ಯಾವಾಗಾರ ಒಮ್ಮೆ 4-5 ತಿಂಗಳಿಗೊಮ್ಮೆ ಹೋಗಿದ್ರೆ ಇಷ್ಟೊಂದು ಖರ್ಚು ಬರುತ್ತೆ. ಒಂದು 5-6 ಸಾವಿರ ರೂಪಾಯಿ ಹೋಗೇ ಬಿಡುತ್ತೆ, ಕಾರ್ ಬಾಡಿಗೆ, ಗುಳ್ಗೆ, ಅದು ಮೆಡಿಸನ್ ಹಿಂಗೆಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ. ಸರಿ ಸರ್, ತಮ್ಮ ಹೆಸರು ಸರ್?
ಹಾಂ, ನನ್ನ ಹೆಸರು ಯಾಸೀನ್, ಹಳ್ಳಿ ಬಿದ್ರಿ.
Okay sir.
ಹ್ಞೂ.
ಆ ಮಂದಿದು ಒಂದು 5 ಪೈಸಾ ತಿಂದಿಲ್ಲ ನೋಡು. ಹಗಲ್ 12 ಹೊತ್ತು ಇಲ್ಲೇ ಇರ್ತೀನಿ ನಾನು.
ಕೈ ಬಿಟ್ಟಿದ್ದೆ, ಅದು ಕೆಳಗೆ ಬೀಳ್ತೀನಂತ ಏನು ಮಾಡಿದೆ.